ಡಿ.ಕೆ. ಸುರೇಶ್ ಅವರು ಆಗಮಿಸಲಿದ್ದಾರೆ. ಶುರುವಾಗಲಿದೆ. ಈಗಾಗಲೇ ನಮ್ಮ RR ನಗರದ ಕಾರ್ಯಕ್ರಮವು ಶ್ರೀಮತಿ ಕುಸುಮಾ ಹನುಮಂತರಾಯಪ್ಪರವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಇನ್ನು ಹಲವಾರು ಗಣ್ಯರು ಈ ಒಂದು ಕಾರ್ಯಕ್ರಮ ಕಡೆ ಬರಬೇಕು.
ಬನ್ನಿ ಅಮ್ಮವ್ರ, ಈ ಕಡೆ ಬನ್ನಿ, ಎಲ್ಲ ಈ ಕಡೆ ಬನ್ನಿ. ಕಳ್ಸಿ ಅಮ್ಮವ್ರ, ಈ ಕಡೆ ಬನ್ನಿ, ಬನ್ನಿ ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಬನ್ನಿ, ಹಿಂದೆ ಬಿಡಿ. ನಮ್ಮ ನಾಯಕರು ಇಲ್ಲಿದ್ದಾರೆ ನೋಡಿ. ಬರ್ರಿ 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 ಬರ್ರಿ. ನಾಯಕರುಗಳಾದ ಡಿ.ಕೆ. ಸುರೇಶ್ ಸಾಹೇಬರು ಆಗಮಿಸುತ್ತಿದ್ದಾರೆ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಈ ಕಡೆ ಬನ್ನಿ, ದಯವಿಟ್ಟು ಸ್ಟೇಜ್ ಹತ್ರ ಬನ್ನಿ.
ಡಿ.ಕೆ. ಸುರೇಶ್ ಅಣ್ಣನವರು ಇನ್ನು ಕೆಲವೇ ಕ್ಷಣದಲ್ಲಿ ಬರಲಿದ್ದಾರೆ. ಹಾಗೆ ಇಲ್ಲಿನ ನಾಯಕರುಗಳು ತಾವು ಎಲ್ಲ ಏನು ಬಂದಿದ್ದಾರೆ ಕಾರ್ಯಕರ್ತರು, ನೀವು ಯಾರೋ ಅಂಗಡಿಗಳ ಹತ್ರ ನಿಂತ್ಕೊಂಬೇಡಿ. ನಿಮ್ಮವ್ರನ್ನ ಯಾರು ನೀವು ವಹಿಸ್ಕೊಂಡಿದ್ದೀರಾ ಆ ಜನರ ಮತ ನಮ್ಗೆ ಲಾಸ್ಟ್ ಟೈಮು ಅಷ್ಟೇ ನಮ್ ಕುಸುಮಾ ಮೇಡಮ್ ಅವ್ರಿಗೆ ಅತಿ ಹೆಚ್ಚಿನ ಮತ ಮೋಹನ್ ಕುಮಾರ್ ನಗರದಿಂದ ಬಂದಿತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಈ ಬಾರಿಯೂ ಅಷ್ಟೇ ಇನ್ನೂ ಹತ್ತಿನ ಇಷ್ಟ ಬಯಸ್ತೇನೆ. ಅಣ್ಣ ಬರುವವರೆಗೂ ನಿಮ್ಮ ನಿಮ್ಮ ಕಾರ್ಯಕರ್ತರನ್ನ ಜವಾಬ್ದಾರಿಯುತವಾಗಿ ತಾವು ಅಣ್ಣ ಬರುವ ಮುಂಚೆ ಎಲ್ಲರೂ ಮುಂದೆ ಹೋಗಿ ಅವ್ರ ಎಲ್ಲರೂ ತಳ್ಳಾಡ್ಕೊಂಡು ಹೋಗೋದಾಗ್ಲಿ ಏನೇ ಆಗ್ಲಿ. ಹಾಗೆ ಈಗ ಗಂಗಣ್ಣವರು ಕೂಡ ಬಂದಿದ್ದಾರೆ, ಅವ್ರಿಗೂ ನನ್ನ ಸ್ವಾಗತ ಕೋರ್ತೇನೆ.
ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಅಭ್ಯರ್ಥಿಯಾದ ಡಿ.ಕೆ. ಸುರೇಶ್ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಾರದ ಕಣಕ್ಕೆ ಇಳಿದಿದ್ದಾರೆ. ಹಾಗಾಗಿ ಇಂದು ರಾಜರಾಜೇಶ್ವರಿ ನಗರ ಕ್ಷೇತ್ರದ ಜೆಪಿ ಪಾರ್ಕ್ ವಾರ್ಡ್ನಲ್ಲಿ ಮತಯಾಚನೆಯನ್ನು ನಡೆಸಿದರು. ಇದೇ ಸಂದರ್ಭದಲ್ಲಿ ಪುಟ್ಟರಾಜು, ಹನುಮಂತರಾಯಪ್ಪ, ಕುಸುಮ, ಮುನಿರಾಜು ಹಾಗೂ JP park ward Suhail Ahmed, Mohan Kumar, ನಗರದ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಲೋಕಸಭಾ ಚುನಾವಣಾ ಪ್ರಚಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮೋಹನ್ ಕುಮಾರ್ ನಗರದ ಎಲ್ಲ ನಾಗರಿಕ ಬಂಧುಗಳೇ, ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರೇ, ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಸ್ನೇಹಿತರೆ, ಪಕ್ಷದ ಎಲ್ಲ ಮುಖಂಡರು ಹಾಗೂ ಕಾರ್ಯಕರ್ತ ಬಂಧುಗಳೇ, ಈ ಒಂದು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸತಕ್ಕಂಥ ಪಕ್ಷದ ಮುಖಂಡರಂತ ಕುಸುಮಾ ಅವರೇ, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಂತ ಹನುಮಂತರಾಯಪ್ಪನವರೇ, 4.5 ಕೋಟಿ ಜನರಿಗೆ ಪ್ರತಿ ತಿಂಗಳು ಹಣವನ್ನು ಪಾವತಿ ಮಾಡ್ತಾರೆ. ಇವತ್ತು ತಲುಪ್ತಾ ಇದೆ, ಎಲ್ಲರಿಗೂ ಕೂಡ ತಲುಪ್ತಾ ಇದೆ. ಕೆಲವರು ನಮ್ಮನ್ನ ಟೀಕೆ ಮಾಡ್ತಾರೆ, ಜನರನ್ನ ಸೋಮಾರಿ ಮಾಡ್ತಾ ಇದ್ದಾರೆ, ಬಡವರಿಗೆ ಊಟ ಕೊಟ್ಟರೆ ಸೋಮಾರಿ ಆಗೋದಿಲ್ಲ.
ಕಷ್ಟಪಡೋರ್ ಕೈಯನ್ನ ಬಲಪಡಿಸಿದ್ರೆ ಸೋಮಾರಿ ಆಗೋದಿಲ್ಲ. ಅವ್ರಿಗೆ ಶಕ್ತಿ ತುಂಬುವಂತ ಕೆಲಸ ಇವತ್ತು ಮಾಡಬೇಕಾಗಿದೆ. ಇವತ್ತು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಜನ ನೆಮ್ಮದಿಯಿಂದ, ಯಾವುದೇ ಭಯ ಇಲ್ಲದೆ, ನಿರ್ಭೀತಿಯಿಂದ ಇವತ್ತು ಜನ ಓಡಾಡುವಂತಹ ವಾತಾವರಣವನ್ನ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ ಅಂತ ಹೇಳಿದ್ರೆ, ಆರ್.ಆರ್. ನಗರದ ಜನ ಬಹಳ ಶಾಂತಿಯಿಂದ, ನೆಮ್ಮದಿಯಿಂದ ಅವ್ರ ಜೀವನವನ್ನ ಮಾಡುವಂತ ಕೆಲಸ ಇವತ್ತು ನಮ್ಮ ಕಾಲದಲ್ಲಿ ಆಗ್ತಾ.
ಇಲ್ಲ, ಇವತ್ತೇನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆ ಇದೇ ತಿಂಗಳು 26ನೇ ತಾರೀಕು ನಡೀತಾ ಇದೆ. ನಮ್ಮ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಬಹಿರಂಗ ಪ್ರಚಾರವನ್ನ ಡಿ.ಕೆ. ಸುರೇಶ್ ಅವರು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಮೊದಲನೇ ಒಂದು ಸಭೆ, ಈ ಕ್ಷೇತ್ರದ ಮೊದಲನೇ ಸಭೆ. ಸೊ ಹಾಗಾಗಿ ಎಲ್ಲರೂ ಕೂಡ ನಮ್ಮ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ಜನ ಸಾರ್ವಜನಿಕರು ಕೂಡ ಸೇರಿ ಅವರ ಏನು ನಮ್ಮ ಸಂಸದರಿದ್ದಾರೆ ಡಿ.ಕೆ. ಸುರೇಶ್ ಅವರು, ನಿಮ್ಮ ಜೊತೆ ನಾವಿದ್ದೇವೆ, ನಿಮಗೆ ನಾವು ಬೆಂಬಲವನ್ನು ಸೂಚಿಸ್ತೇವೆ ಅಂತ ಹೇಳಿ ಪ್ರತಿಯೊಬ್ಬ ಕರ್ನಾಟಕದಲ್ಲಿರುವಂಥ ಪ್ರತಿಯೊಬ್ಬ ಕನ್ನಡಿಗನು ಹೇಳ್ತಾ ಇರುವಂಥ ಸಮಯದಲ್ಲಿ ನಮ್ಮ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಅಷ್ಟೇ ಅತಿ ಹೆಚ್ಚಿನ ಬೆಂಬಲವನ್ನು ಇವತ್ತು ಸೂಚಿಸ್ತಾ ಇದ್ದೀವಿ. ಚುನಾವಣೆಗೆ ಮುಂಚೆ ನಾವೇನೆಲ್ಲ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಭರವಸೆಯನ್ನ ನೀಡಿದ್ವಿ. ಇವತ್ತು ಸರ್ಕಾರ ಅಧಿಕಾರಕ್ಕೆ ಬಂದ ಕೇವಲ 4-5 ತಿಂಗಳುಗಳಲ್ಲೇ ಅಷ್ಟೂ 5 ಗ್ಯಾರಂಟಿಗಳನ್ನ ಜನಗಳಿಗೆ ತಲುಪಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡಿದೆ. ಜನಸಾಮಾನ್ಯರಿಗೆ, ಅದರಲ್ಲೂ ಮಹಿಳೆಯರಿಗೆ ಅತಿ ಹೆಚ್ಚಿನ ಅನುಕೂಲ ಆಗಿರುವಂತಹ ಯೋಜನೆಗಳನ್ನ ನಾವು ಜನಸಾಮಾನ್ಯರಿಗೆ ನೀಡಿದ್ದೇವೆ. ಸೊ ಎಲ್ಲ ಮಹಿಳೆಯರು, ಎಲ್ಲ ಕುಟುಂಬದವರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಇದ್ದಾರೆ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತಬಾಂಧವರಿಗೆ ನಾನು ಹೇಳೋದಿಷ್ಟೇ, ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿರುವಂಥ ಪಕ್ಷ, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿರುವಂಥ ಸರ್ಕಾರ. ನಿಮ್ಮ ಏಳಿಗೆ, ನಿಮ್ಮ ಒಂದು ಏಳಿಗೆಗೆ ನಾವು ಕೂಡ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು. ನಮ್ಮ ಸಂಸದರು ಕಳೆದ 10 ವರ್ಷ 8 ತಿಂಗಳುಗಳಿಂದ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಮಾಡಿದ್ದಾರೆ. ಹಾಗೆಯೇ ನಮ್ಮ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಅನುದಾನಗಳನ್ನು ತೆಗೆದುಕೊಂಡು ಬಂದು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಪ್ರತಿನಿತ್ಯ ಹೋರಾಟವನ್ನ ಮಾಡಿ ಜನಸಾಮಾನ್ಯರ ಜೊತೆ ಜನಸಾಮಾನ್ಯನಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅಂತ ಒಬ್ಬ ಸಂಸದನಿಗೆ, ಕನ್ನಡಿಗರ ಪರವಾಗಿ ಧ್ವನಿಯನ್ನ ಎತ್ತದಂಥ ಸಂಸದರಿಗೆ ನೀವೆಲ್ಲರೂ ಕೂಡ ಇನ್ನೊಂದು ಅವಕಾಶವನ್ನ ಮಾಡಿಕೊಟ್ಟು ನಮ್ಮ ಸಂಸದರು ನಮ್ಮ ಹೆಮ್ಮೆ ಅಂತ ಹೇಳಿ ಎಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ತೀನಿ.